A one T V news Chintamani ವೀಕ್ಷಕರಿಗೆ ಸ್ವಾಗತ. ಕಸ ಹಾಕಿದ್ದಕ್ಕೆ ವಾಹನ ಹಾಗೂ ಅಪರಿಚಿತ ವ್ಯಕ್ತಿಯ ಮೇಲೆ ಬಿತ್ತು ಎಫ್ಐಆರ್. ಕಿರಿಯ ಆರೋಗ್ಯ ನಿರೀಕ್ಷಕರಿಂದ ನಗರ ಠಾಣೆಗೆ ದೂರು. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಸ್ವಚ್ಛತೆಗಾಗಿ ನಗರಸಭೆಯು ಶ್ರಮಿಸುತ್ತಿದ್ದು, ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಇಪ್ಪತ್ತರ ರಾಮಕುಂಟೆ ಬಳಿ ಟಾಟಾ ಎಸಿ ವಾಹನದ ಸಂಖ್ಯೆ K A forty nine six double nine ರ ವಾಹನದ ಮೂಲಕ ನಿರುಪಯುಕ್ತ ಕಸ ತಂದು ಚರಂಡಿಗಳಲ್ಲಿ ಮತ್ತು ರಸ್ತೆ ಬದಿಗಳಿಗೆ ವಾಹನದ ಮೂಲಕ ಎಸೆದಿರುವವರ ಬಗ್ಗೆ ಸಾರ್ವಜನಿಕರು ವಿಡಿಯೋ ತೆಗೆದು ಆರತಿ ಕಿರಿಯ ಆರೋಗ್ಯ ನಿರೀಕ್ಷಕರು ನಗರಸಭೆ ಇವರುಗಳಿಗೆ ನೀಡಿದ್ದು, ಇವರು ವಾರ್ಡ್ನ ಜನತೆಯ ಆರೋಗ್ಯದ ಹಿತದೃಷ್ಟಿಯಿಂದ ಅಕ್ರಮವಾಗಿ ಚರಂಡಿ ಮತ್ತು ರಸ್ತೆಗಳ ಬದಿಯಲ್ಲಿ ಕಸ ಎಸೆದು ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿರುವವರ ವಿರುದ್ಧ ಆರೋಗ್ಯ ನಿರೀಕ್ಷಕರು ಚಿಂತಾಮಣಿ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ.